ಎಲ್ಲರಿಗೂ ಚಾಲೆಂಜಿಂಗ್ ಸ್ಟಡೀಸ್ ಸೆಂಟರ್ ಕೋಲಾರ ಯೂಟ್ಯೂಬ್ ಚಾನಲ್ ವತಿಯಿಂದ ಮತ್ತು ಚಾಲೆಂಜಿಂಗ್ ಸ್ಟಡೀಸ್ ಸೆಂಟರ್ ಟೆಲಿಗ್ರಾಮ್ ಚಾನಲ್ ವತಿಯಿಂದ ನಮಸ್ಕಾರಗಳು ಕಳೆದ ಒಂದು ತರಗತಿಯಲ್ಲಿ ಟೆಸ್ಟ್ ಹದಿಮೂರರ ಪರಿಹಾರಗಳನ್ನು ಬಿಡಿಸಿದ್ದೀವಿ ಈ ಒಂದು ತರಗತಿಯಲ್ಲಿ ಟೆಸ್ಟ್ ಹದಿನಾರ ಹದಿನಾಲ್ಕರ ಪರಿಹಾರಗಳನ್ನು ಬಿಡಿಸುವಂಥ ಪ್ರಯತ್ನವನ್ನು ಮಾಡೋಣ ಸೊ ಮೊದಲನೇ ಲೆಕ್ಕ ಹೀಗಿದೆ ಡಿಟರ್ಮೈನ್ ದ ನೇಚರ್ ಆಫ್ ದ ರೂಟ್ಸ್ ಆಫ್ ದ ಇಕ್ವೇಷನ್ ಎಕ್ಸ್ಕ್ವೇರ್ ಮೈನಸ್ ಟು ಎಕ್ಸ್ ಮೈನಸ್ ತ್ರೀ ಇಸ್ ಈಕ್ವಲ್ ಟು ಝೀರೋ ಎಕ್ಸ್ಕ್ವಯರ್ ಮೈನಸ್ ಟು ಎಕ್ಸ್ ಮೈನಸ್ ತ್ರೀ ಇಸ್ ಈಕ್ವಲ್ ಟು ಜೀರೋ ಸಮೀಕರಣದ ಮೂಲಗಳ ಸ್ವಭಾವವನ್ನು ನಿರ್ಧರಿಸಿ ಸೊ ಇಲ್ಲಿ ನೇಚರ್ ಆಫ್ ದ ರೂಟ್ಸ್ ಅಂತ ಬಂದಾಗ ಈ ಒಂದು ಪ್ರಶ್ನೆ ಪಾಟಾಟಿಕ್ ಈಕ್ವೇಷನ್ ಅನ್ನು ಪಾಠದಿಂದ ಬಂದಿದೆ ಏನು ಕೊಟ್ಟಿದ್ದಾರೆ ಈಕ್ವೇಶನ್ ಎಕ್ಸ್ಕ್ವಯರ್ ಮೈನಸ್ ಟು ಎಕ್ಸ್ ಮೈನಸ್ ತ್ರೀ ಈಸ್ ಈಕ್ವಲ್ ಟು ಝೀರೋ ದ ಜನರಲ್ ಫಾರ್ಮ್ ಆಫ್ ಪಾಡಾಟಿಕ್ ಈಕ್ವೇಷನ್ ಈಸ್ ಎ ಎಕ್ಸ್ ಎಕ್ಸ್ಕ್ವಯರ್ ಪ್ಲಸ್ ಬಿ ಎಕ್ಸ್ ಪ್ಲಸ್ ಸಿ ಈಸ್ ಈಕ್ವಲ್ ಟು ಝೀರೋ ಕೋಪ್ಸೆಂಟ್ ಆಫ್ ಎಕ್ಸ್ ಸ್ಕ್ವೈರ್ ದಟ್ ಈಸ್ ದ ವ್ಯಾಲ್ಯೂ ಆಫ್ ಎ ಸೊ ಎಷ್ಟಿದೆ ಒಂದಿದೆ ಕೋಪ್ಸೆಂಟ್ ಆಫ್ ಎಕ್ಸ್ ದ ವ್ಯಾಲ್ಯೂ ಆಫ್ ಬಿ ಈಸ್ ಮೈನಸ್ ಟು ಇದೆ ದ ವ್ಯಾಲ್ಯೂ ಆಫ್ ಸಿ ಈಸ್ ಮೈನಸ್ ಇದೆ ಸೊ ನೇಚರ್ ಅಂತ ಬಂದಾಗ ಸೊ ವಿ ಕ್ಯಾನ್ ಯೂಸ್ ದ ಡೆಲ್ಟಾ ಇಸ್ ಈಕ್ವಲ್ ಟು ಬಿ ಸ್ಕ್ವೇರ್ ಮೈನಸ್ ಫೋರ್ ಸೊ ಸಿನ್ನ ಶೋಧಕ ಅಂತ ಕರಿತೀವಿ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಡಿಸ್ಕ್ರಿಮಿನೇಟ್ ಅಂತ ಕರೀತೀವಿ ಸೊ ಇಲ್ಲೊಂದಷ್ಟು ರೂಲ್ಸ್ ಇದಾವೆ ಏನು ಡೆಲ್ಟಾ ಈಸ್ ಈಕ್ವಲ್ ಟು ಝೀರೋ ಅಂತ ಬಂದಾಗ ರಿಯಲ್ ಆ್ಯಂಡ್ ಈಕ್ವಲ್ ರೂಲ್ಸ್ ವಾಸ್ತವ ಮತ್ತು ಸಮ ಅಂತ ಕರೀತೀವಿ ಸೊ ಎರಡು ಏನಾಗಿರ್ತವೆ ಸಮವಾಗಿರ್ತವೆ ನೆಕ್ಸ್ಟ್ ಡೆಲ್ಟಾ ಗ್ರೇಟರ್ ದೆನ್ ಝೀರೋ ರಿಯಲ್ ಅಂಡ್ ಡಿಸ್ಟಿಂಕ್ಟ್ ರೂಟ್ಸ್ ವಾಸ್ತವ ಮತ್ತು ವಿಭಿನ್ನ ಅಂತ ಕರಿತೀವಿ ಸೊ ಡೆಲ್ಟಾ ಗ್ರೇಟರ್ ದೆನ್ ಝೀರೋ ಮೀನ್ಸ್ ದಟ್ ಈಸ್ ವಿಲ್ ಗೆಟ್ ದ ಪಾಸಿಟಿವ್ ವ್ಯಾಲ್ಯೂ ನೆಕ್ಸ್ಟ್ ಒನ್ ಡೆಲ್ಟಾ ಲೆಸ್ ದೇನ್ ಝೀರೋ ಅಂತ ಬಂದಾಗ ವಾಸ್ತವ ಮೂಲಗಳು ಇಲ್ಲ ಅಂತ ಹೇಳ್ತೀವಿ ಮೂಲಗಳಿಲ್ಲ ದೇರ್ ಈಸ್ ನೋ ರಿಯಲ್ ರೂಡ್ಸ್ ಅಂತ ಕರೀತೀವಿ ಸೊ ಈ ಮೂರು ಕಂಡೀಷನ್ ಮೇಲೆ ವಿ ಕ್ಯಾನ್ ಔಟ್ ದ ನೇಚರ್ ಇದನ್ನು ಸ್ವಭಾವ ಅಂತ ಕರಿತೀವಿ ಇದನ್ನು ನೇಚರ್ ಸ್ವಭಾವ ಇದನ್ನು ಡಿಸ್ಕ್ರಿಮಿನೆಂಟ್ ಅಂತ ಕರಿತೀವಿ డిస్క్రిమినెంట్ అంతా కరీతీ సో ఇం బి వ్యాల్యూ మైనస్ టూ ఓల్ స్క్వేర్ మైనస్ ఫోర్ ఇంటూ ఏ ఈస్ వన్ ఇంటు మైనస్ త్రీ మైనస్ టూ ఓల్ స్క్వేర్ అందే ఫోర్ మైనస్ ఇంటూ మైనస్ ఈస్ ప్లస్ ఫోర్ త్రీ ఇస్ ట్వల్వ్ సో ట్వెల్వ్ ప్లస్ ఫోర్ అందరూ ఎస్ట్ సిక్స్టీల్టా వ్యాల్యూ ఇస్ సిక్స్టీన్ దట్ మీన్స్ ಪಾಸಿಟಿವ್ ವ್ಯಾಲ್ಯೂ ಆರ್ ಆಗ್ತೀವಿ ಸೊ ದ ರೂಟ್ಸ್ ಆಫ್ ರಿಯಲ್ ಅಂಡ್ ಡಿಸ್ಟಿಂಕ್ ಅಂತ ಕರೀತಿವಿ ವಾಸ್ತವ ಮತ್ತು ವಿಭಿನ್ನಗಳಾದಿವೆ ಅಂದ್ರೆ ಪಾಸಿಟಿವ್ ವ್ಯಾಲ್ಯೂ ಅಂದ್ರೆ ಏನಿದು ಡೆಲ್ಟಾ ಗ್ರೇಟ್ ಆಗಿ ಝೀರೋ ಬಂದಿದೆ ಸೊ ಮುಂದಿನ ಲೆಕ್ಕ ರಾಷ್ನಲೈಸ್ ದ ಡಿನಾಮಿನೇಟರ್ ಆ್ಯಂಡ್ ಸಿಂಪ್ಲಿಫೈ ರೂಟ್ ಸಿಕ್ಸ್ ಪ್ಲಸ್ ರೂಟ್ ತ್ರೀ ಡಿವೈಡೆಡ್ ಬೈ ರೂಟ್ ಸಿಕ್ಸ್ ಮೈನಸ್ ರೂಟ್ ತ್ರೀ ಛೇದವನ್ನು ಅಕರಣೆ ಕಳಿಸಿ ಸುಲಭ ರೂಪಕ್ಕೆ ತನ್ನೆ ಅಂತ ಇದು ಆಲ್ರೆಡಿ ಇಂಥ ಲೆಕ್ಕವನ್ನು ನಾವು ಮಾಡಿದ್ವಿ ರೂಟ್ ಸಿಕ್ಸ್ ಪ್ಲಸ್ ರೂಟ್ ತ್ರೀ ಡಿವೈಡೆಡ್ ಬೈ ರೂಟ್ ಸಿಕ್ಸ್ ಮೈನಸ್ ರೂಟ್ ತ್ರೀ ಸೊ ಡಿನಾಮಿನೇಟರ್ನ ಇದು ರ್ಯಾಷ್ನಲೈಸ್ ಮಾಡಬೇಕು ಸೊ ವಾಟ್ ಈಸ್ ದ ರೂಟ್ ಸಿಕ್ಸ್ ಮೈನಸ್ ರೂಟ್ ತ್ರೀ ಕಾನ್ಸುಗೇಟ್ ಏನಾಗ್ತದೆ रूट सिक्स प्लस रूट थ्री आदमी ही रईट रूट प्लस रूट थ्री डिडेड मैनस रूट थ्री इंटू रूट सिक्स प्लस रूट थ्री डिडेड मैनस रूट थ्री सो दिसज इन द फॉर्म ऑफ न्यूमरेटर इंटू न्यूमरेटर रूट सिक्स प्लस रूट थ्री ओल स्क्वय डनामेटर इस प्लस पी ए स्क्वयर् मैनस् बी टू ए प्लस पी इंटू मैनस्ट इज रूट सिक्वेर मैन रूट थ्री स्क्वे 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 प्लस प्लस टू ए स्क्वे रूट स्क्वे बी स्क्वे अब रूट थ्री हॉल स्क्वे प्लस टू इंट रूट इंटू रूट थ्री डिड ಸ್ಕ್ವರ್ ಸ್ಕ್ವರ್ ಗೆಟ್ ಕ್ಯಾನ್ಸಲ್ ಸ್ಕ್ವರ್ ಸ್ಕ್ವೇರ್ ಸಿಕ್ಸ್ ಮೈನಸ್ ತ್ರೀ ಸೊ ಇದು ಸ್ಕ್ವೇರ್ ಆಯಿತು ಇದು ಸ್ಕ್ವೇರ್ ಆಯ್ತು ಇನ್ನೇನು ನೋಡಿತು ಸಿಕ್ಸ್ ಪ್ಲಸ್ ತ್ರೀ ಟೂ ಇಂಟು ಸಿಕ್ಸ್ ತ್ರೀಸ ಸ್ಕ್ವರ್ಟೀನ್ ಸೊ ಸಿಕ್ಸ್ ಮೈನಸ್ ತ್ರೀ ಅಂದರೆ ತ್ರೀ ಬಂತು ಸೊ ಸಿಕ್ಸ್ ಪ್ಲಸ್ ತ್ರೀ ಅಂದರೆ ನೈನ್ ಟೂ ಇಂಟು ರೂಟ್ ಆಫ್ ನೈನ್ ಟೂಝಾ ಡಿವೈಡೆಡ್ ಬೈ

ನೈನ್ ಪ್ಲಸ್ ಟು ತ್ರೀ ಇಸ್ ಅ ಸಿಕ್ಸ್ ರೂಟ್ ಟೂ ಡಿವೈಡೆಡ್ ಬೈ ತ್ರೀ ತ್ರೀ ಇಸ್ ಅ ಕಾಮ ರಿಮೇನಿಂಗ್ ಈಸ್ ತ್ರೀ ಪ್ಲಸ್ ಟೂ ರೂಟ್ ಟೂ ಡಿವೈಡೆಡ್ ಬೈ ತ್ರೀ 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 ಗೆಟ್ ಕ್ಯಾನ್ಸಲ್ ಸೊ ರಿಮೇನಿಂಗ್ ಈಸ್ ತ್ರೀ ಪ್ಲಸ್ ಟು ರೂಟ್ ಟು ಸೊ ಒನ್ ಟೈಮ್ ಈ ಥರ ಪ್ರಾಬ್ಲಮ್ ಕೇಳಿದರೆ ಸೊ ಇದು ಸರ್ಟ್ಸ್ ಅನ್ನೋ ಪಾರ್ಡ್ ಬಂದಿರತಕ್ಕಂಥ ಕ್ವಶನಾಗಿದೆ ಸೊ ಮುಂದಿನ ಪ್ರಶ್ನೆ ಇನ್ ಟ್ರಯಾಂಗಲ್ ಎ ಬಿ ಸಿ ಎ ಡಿ ಪರ್ಪೆಂಡಿಕ್ಯುಲರ್ ಟು ಬಿ ಸಿ ಟು ದಟ್ ಎ ಬಿ ಸ್ಕ್ವೇರ್ ಪ್ಲಸ್ ಸಿ ಡಿ ಸ್ಕ್ವೇರ್ ಇಸ್ಕೊಟ್ಟು ಎ ಸಿ ಸ್ಕ್ವೈರ್ ಪ್ಲಸ್ ಬಿ ಡಿ ಡಿ ಸ್ಕ್ವೇರ್ ತ್ರಿಭುಜ ಎ ಬಿ ಸಿ ನಲ್ಲಿ ಎ ಡಿ ಪರ್ಪೆಂಡಿಕುಲರ್ ಟು ಬಿ ಸಿ ಆದರೆ ಎ ಬಿ ಸ್ಕ್ವೈರ್ ಪ್ಲಸ್ ಸಿ ಡಿ ಸ್ಕ್ವೇರ್ ಇಸ್ಕೊಂಡು ಎ ಸಿ ಸ್ಕ್ವೇರ್ ಪ್ಲಸ್ ಬಿ ಡಿ ಸ್ಕ್ವೇರ್ ಎಂದು ಸಾಧಿಸಿ ಅಲ್ಲಿ ತ್ರಿಭುಜ ಎ ಬಿ ಸಿ ಕೊಟ್ಟಿದ್ದಾರೆ ಎ ಸಿ ಇದೆ ಪರ್ಪೆಂಡಿಕುಲರ್ ಟು ಬಿಸಿ ಇದೆ ಪರ್ಪೆಂಡಿಕುಲರ್ ಅಂತ ಒಂದಾಗ ದ್ ಇಸ್ ನೈನ್ಟಿ ಡಿಗ್ರಿ ಆಗ್ತದೆ ಪ್ರೂವ್ ಮಾಡಬೇಕು ಪ್ರೂವ್ ದಟ್ ಎಕ್ವಯರ್ ಪ್ಲಸ್ ಸಿ ಡಿ ಸ್ಕ್ವಯರ್ವಲ್ ಟು ಎಕ್ವಯರ್ ಪ್ಲಸ್ ಬಿ ಡಿ ಸ್ಕ್ವೇರ್ ಸೊ ಈ ಒಂದು ಪ್ರಶ್ನೆಯು ತ್ರಿಭುಜಗಳು ಅನ್ನೋ ಪಾಠದಲ್ಲಿ ಪೈಥಾಗೋರಸ್ ಅನ್ನೋ ಟಾಪಿಕ್ ಮೇಲೆ ಪೈಥಾಗೋರಸ್ ಅನ್ನೋ ಟಾಪಿಕ್ ಇದೆ ಅದರ ಮೇಲೆ ಬಂದಿದೆ ಫಸ್ಟ್ ವಿ ಕ್ಯಾನ್ ಟೇಕ್ ಅನ್ ಫರ್ ಇನ್ ಟ್ರೈಯಾಂಗಲ್ ಎ ಡಿ ಸೊ ಡಿ ಇಸ್ ಈಕ್ವಲ್ ಟು ಆಲ್ಮೋಸ್ಟ್ ಡಿಗ್ರಿ ನೈಂಟಿ ಡಿಗ್ರಿ ಸೋ ಎನ್ ಮಾಡಬೇಕು ವಿ ಕೆ ನ ಅಪ್ಲೈ ಬೈ ಪೈಥಾಗೋರಸ್ ಥಿಯರ ಅಪ್ಲೈ ಮಾಡಿದಾಗ ಹೈಪोटेनಸ್ ಸೈಡ್ ಇಸ್ ಎಬಿ ಸ್ಕ್ವೇರ್ ಇಕ್ವಲ್ ಟು ಬಿಡಿ ಸ್ಕ್ವೇರ್ ಪ್ಲಸ್ ಎಡಿ ಸ್ಕ್ವೇರ್ ಬಿಡಿ ಸ್ಕ್ವೇರ್ ನ ಈ ಕಡೆ ಕಳಿಸ್ಕೋಣ ಬಿಎಬಿ ಸ್ಕ್ವೇರ್ ಮೈನಸ್ ಬಿಡಿ ಸ್ಕ್ವೇರ್ ಇಕ್ವಲ್ ಟು प्लस ಸಿ ಡಿ ಸ್ಕ್ವರ್ ಸೊ ಡಿ ಸ್ಕ್ವೇರ್ನ ಈ ಕಡೆ ಕಳಿಸಿದ್ರೆ ಏನಾಗ್ತದೆ ಸಿ ಡಿ ಸ್ಕ್ವೈರ್ ಕಳಿಸ್ಕೊ ಸೊ ಎ ಸಿ ಸ್ಕ್ವೇರ್ ಮೈನಸ್ ಸಿ ಡಿ ಸ್ಕ್ವೇರ್ ಇಸ್ ಈಕ್ವಲ್ ಟು ಎ ಡಿ ಸ್ಕ್ವೇರ್ ದಿಸ್ ಇಸ್ ಇಕ್ವೇಶನ್ ನಂಬರ್ ಟು ಸೊ ಫ್ರಮ್ ಇಕ್ವೇಶನ್ ನಂಬರ್ ಒನ್ ಆ್ಯಂಡ್ ಟು ಏನಾಯಿತು ಎ ಡಿ ಸ್ಕ್ವೇರ್ ಮತ್ತು ಎ ಡಿ ಸ್ಕ್ವೇರ್ ಏನಾಯಿತು ಈಕ್ವಲ್ ಆಯಿತು ಇನ್ ದ ಆರ್ ಎಚ್ ಎಸ್ ಸೊ ಹಾಗೇನಾಗ್ತದೆ ಫ್ರಮ್ ಇಕ್ವೇಶನ್ ನಂಬರ್ ಒನ್ ಆ್ಯಂಡ್ ಟು ಏನಾಯಿತು ab2 - bd2 = ac2 - cd2 సో మనం గ్రూప్ అలానే యు తో దో ab2 + cd2 అంటే cd ని ఇక్కడ కలిస్తే ఏన అవుతది ab2 + cd2

ಸೈನ್ 30 ಇಂಟು ಕಾಸ್ ಸಿಕ್ಸ್ಟಿ ಮೈನಸ್ 45 ಸ್ಪೈರ್ ಫಾರ್ಟಿ ಫೈವ್ ಸೈನ್ tan ಇಂಟು 45 ಸಿಕ್ಸ್ಟಿ ಮೈನಸ್ ಟ್ಯಾನ್ಸ್ಪರ್ ಫಾರ್ಟಿ ಫೈವ ಬೆಲೆಯನ್ನು ಕಂಡುಹಿಡಿಯಿದೆ ಅಂತ ಹೇಳಿದರು ಸೊ ಇಲ್ಲೊಂದು ಇದೊಂದು ಟ್ರಿಗ್ನಾಮೆಟ್ರಿ ಅನ್ನೋ ಪಾಠದಿಂದ ಬಂದಿದೆ ಸೊ ಇದಕ್ಕೆ ಯಾವ ಥರ ಮಾಡೋದು ಇಲ್ಲಿ ಒಂದಷ್ಟು ವ್ಯಾಲ್ಯೂಸ್ ಬೇಕು ನಮಗೆ ಟ್ರಿಗ್ನಾಮೆಟ್ರಿಕ್ ರೇಷ ಅಂತ ಇದೆ ಸೊ ನಮಗೆ ಗೊತ್ತಿಲ್ಲ ವ್ಯಾಲ್ಯೂಸೇ ಗೊತ್ತಿಲ್ಲ ನಮಗೆ ಸೊ ಹೆಂಗೆ ಫೈಂಡ್ ಔಟ್ ಮಾಡೋದು ಇಲ್ಲೊಂದು ಟ್ರಿಕ್ ಇದೆ ಏನು ಝೀರೋ ಬರ್ಕೊಡ್ರಿ ಒನ್ ಟೂ ತ್ರೀ ಅಂಡ್ ಫೋರ್ ತರ್ ಸೊ ಅದಕ್ಕೆ ಡಿವೈಡೆಡ್ ಬೈ ಫೋರ್ ಮಾಡಿರಿ ಝೀರೋ ಬೈ ಫೋರ್ ಒನ್ ಬೈ ಫೋರ್ ಟೂ ಬೈ ಫೋರ್ ತ್ರೀ ಬೈ ಫೋರ್ ಫೋರ್ ಬೈ ಫೋರ್ ಏನಾಯಿತು ಈ ಝೀರೋ ಆಯಿತು ಒನ್ ಬೈ ಫೋರ್ ಒನ್ ಬೈ ಟು ತ್ರೀ ಬೈ ಫೋರ್ ಆಯಿತು ಇದು ಒನ್ ಒಂದಾಯಿತು सो स्क्वायर अप्लाई मार स्क्वायर रूट न अप्लाई मार जीरो स्क्वायर रूट ऑफ वन डिवाइडेड बाय स्क्वायर रूट ऑफ फोर स्क्वायर रूट ऑफ वन डिवाइडेड बाय स्क्वायर रूट ऑफ टू स्क्वायर रूट ऑफ थ्री डिवाइडेड बाय स्क्वायर रूट ऑफ फोर इधर स्क्वायर रूट ऑफ वन सो एन बर्थ दे जीरो स्क्वायर रूट ऑफ वन इज वन स्क्वायर रूट ऑफ फोर इज टू द स्क्वय रूट आफ् स्क्वे रूट आफ टू रूट थ्री स्क्वे रूट आफ फोर इस टू वन सो दिस दू आफ सैन टीटा सो सैन टीटा व्याल्यू ऐन जीरो आयत वन बै टू आई रूट टू रूट थ्री बै टू वन सो इन रिवर्स बर्कंड्रे विस्टा रिवर्स वन रूट थ्री बै टू ಸೊ ಇಲ್ಲಿ ಒಂದಷ್ಟು ವ್ಯಾಲ್ಯೂಸ್ ನೋಡ್ರಿ ಇಲ್ಲಿ ಸ್ಪೇಸ್ ಆಗಿ ಬಿಡಬೇಕಾಗಿತ್ತು ಇದು ಜೀರೋ ಡಿಗ್ರಿ ತರ್ಟಿ ಡಿಗ್ರಿ ಫಾರ್ಟಿ ಫೈವ್ ಡಿಗ್ರಿ ಸಿಕ್ಸ್ಟಿ ಡಿಗ್ರಿ ಇದು ನೈಂಟಿ ಡಿಗ್ರಿ ವ್ಯಾಲಿ ರೂಟ್ ತ್ರೀ ಬೈ ಟು ಒನ್ ಬೈ ರೂಟ್ ಟು ಒನ್ ಬೈ ಟು ಸೀರೋ ನೆಕ್ಸ್ಟು ಟ್ಯಾಂಕ್ ಈಟಾ ಟ್ಯಾಂಕ್ ಈಟಾಗಿ ಸೈನ್ ಟೀಟಾ ಬೈ ಫಾಸ್ಟ್ ಅಂದರೆ ಸೀರೋ ಬೈ ಒನ್ ಏನಾಗ್ತದೆ ಸೀರೋ ಆಗ್ತದೆ ಒನ್ ಬೈ ಟು ಡಿವೈಡೆಡ್ ಬೈ ರೂಟ್ ತ್ರೀ ಅಂದರೆ ಟೂ ಟು ಗೇಟ್ ಕ್ಯಾನ್ಸಲ್ ಆಗ್ತದೆ ಒನ್ ಬೈ ರೂಟ್ ತ್ರೀ ಉಳೀತದೆ ನೆಕ್ಸ್ಟ್ ರೂಟ್ ಟು ರೂಟು ಕ್ಯಾನ್ಸಲ್ ಆಗ್ತದೆ ಒನ್ ಉಳೀತದೆ ರೂಟ್ ತ್ರೀ ಬೈ ಟು ಟೂ ಟು ಕ್ಯಾನ್ಸಲ್ ಆಗಿ ರೂಟ್ ತ್ರೀ ಉಳೀತದೆ ಇನ್ನೇನಿರ್ತದೆ ಒನ್ ಬೈ ಝೀರೋ ಅಂದರೆ ದಟ್ ಈಸ್ ಅ ನಾಟ್ ಡಿಫೈನ್ ಇದಕ್ಕೆ ಟ್ಯಾಂಟ್ ಇಟ ಆಯಿತು ನೆಕ್ಸ್ಟ್ ಕಾರ್ ಇಟ ರಿವರ್ಸ್ ಬರ್ಕೊಂಡ್ರೆ ಅಷ್ಟೇ ಇಲ್ಲಿ ಬರೀತಾ ಇದ್ದೀನಿ ಕಾರ್ಡ್ ಇಟ ಸೊ ಏನಾಯ್ತು ಇಲ್ಲಿ ನಾಟ್ ಡಿಪೈನ್ ಝೀರೋ ತರ್ಟಿ ಫಾರ್ಟಿ ಫೈವ್ ಸಿಕ್ಸ್ಟಿ ನೈಂಟಿ यानी तो हम नॉट डिपेंड रिवर्स करते रूट 1 वन वन बाय रूट थ्री जीरो नेक्स्ट ऑफ कोसेंटी इधर कोसेंटी इधर इधर रेशिफ़ पकल आता साइन इधर साइन इधर आए लेड़े 1 पकल वन बाय जीरो अंदर नॉट डिपेंड डर वन बाय तो रेशिफ़ पकल इस नेक्स्ट रूट ರೂಟ್ ಒನ್ ಬೈ ರೂಟ್ ತ್ರೀ ಅಂದರೆ ಟೂ ಬೈ ರೂಟ್ ತ್ರೀ ನೆಕ್ಸ್ಟು ಒನ್ ಬೈ ಒನ್ ಅಂದರೆ ಒನ್ ಆಯಿತು ಸೊ ಅದಕ್ಕೆ ಫ್ಲಿವರ್ಸ್ ಯಾವುದು ಸೀಕೆಂಟ್ ಇಟ್ ಒನ್ ಟೂ ಬೈ ರೂಟ್ ತ್ರೀ ರೂಟ್ ಟು ಟು ನಾಟ್ ಡಿತ್ತು ಸೊ ಈ ಥರ ಬೇಕಾದರೆ ಮಾಡಬೇಕು ಜಸ್ಟು ಒನ್ ಮಿನಿಟಲ್ಲಿ ನಮ್ಗೆ ಬೇಕಾಗಿರೋ ವ್ಯಾಲ್ಯೂನ ನಾವೇನು ಮಾಡಬೇಕು ಕಂಡು ಇಟ್ಕೊಬೋದು ಸೊ ಇಲ್ಲಿ ಏನು ಲೆಕ್ಕ ಕೊಟ್ಟಿರೋದು साइन थर्टी इंटू काटी मैनसेंवयरा फार्टी फै डी बल पीडेट सैन थर्टी एस्टिदू इंट काटी वैल्यू एस्टिक्सटी इतने वन बै टू ಒನ್ ಬೈ ಟು ಆಯಿತು ಮೈನಸ್ ಟೆನ್ ಸ್ಕ್ವೈರ್ ಫಾರ್ಟಿ ಫೈವ್ ಡಿಗ್ರಿ ಟೆನ್ ಸ್ಕ್ವೈರ್ ಫಾರ್ಟಿ ಫೈವ್ ಅಂದರೆ ಎಷ್ಟಿದೆ ಒನ್ ಇಂಟು ಸ್ಕ್ವೈರ್ ಇದೆ ಒನ್ ಸ್ಕ್ವೈರ್ ಆಯಿತು ಇಲ್ಲೇನಾಯಿತು ಒನ್ ಇಂಟು ಒನ್ ಬೈ ಟು ಇಂಟು ಒನ್ ಬೈ ಟು ಈಸ್ ಒನ್ ಬೈ ಫೋರ್ ಮೈನಸ್ ಒನ್ ಒನ್ ಬೈ ಫೋರ್ ಕ್ರಾಸ್ಮೆಟ್ರಿಫಿಕೇಶನ್ ಮಾಡಿದ್ರೆ मुझंड इन द जोट्रिकी टू प्लस टू ब्री टू बो प्लस टू ब्री ಟು ಬೈ ನೈನ್ ಈ ಗುಣೋತ್ತರ ಸ್ಟೇಡಿಯ ಅನುಪಾತಗಳ ಮೊತ್ತವನ್ನು ಕಂಡುಹಿಡೀರಿ ಇದು ಸ್ಟಡಿಗಳಲ್ಲಿನ ಜಿ ಪಿ ಮೇಲೆ ಪ್ರಾಬ್ಲಮ್ ಬಂದಿದೆ ಫಸ್ಟ್ ಏನು ಕೊಟ್ಟಿದ್ದಾರೆ ಟೂ ಪ್ಲಸ್ ಟೂ ಬೈ ತ್ರೀ ಟೂ ಬೈ ನೈನ್ ಸೊ ಸೊ ಫಸ್ಟ್ ಟರ್ಮ್ ಟರ್ಮೇನಿದೆ ಟೂ ಇದೆ ಇಲ್ಲಿ ಹಾರ್ ಔಟ್ ಮಾಡಬೇಕಂದ್ರೆ ಎ ಟು ಬೈ ಎ ಒನ್ ಮಾಡ್ತೀವಿ ಎ ಟು ಎಷ್ಟಿದೆ ಟೂ ಬೈ ತ್ರೀ ಡಿವೈಡೆಡ್ ಬೈ ಟೂ ಇದೆ टू बै थ्री इंटू रेसि टू इस वन बै टू सो ऐन टू टू गे कैनसई थ्री फारे सो वी कैन फैंड दम आफ द इनिटी अफी फारम हाँ एवैडेड बै वन मैनस टू टू डवैड बै वन मैनस वाइ थ्री टू डवैड बै थ्री इंटू वन थ्री मैनस वै थ्री ಟು ಬೈ ತ್ರೀ ಮೈನಸ್ ಒನ್ ಈಸ್ ಟೂ ಬೈ ತ್ರೀ ಟೂ ಈಸ್ ಎಸ್ ಇಟ್ ಈಸ್ ಒಳ್ಳೆ ಟೂ ಬೈ ತ್ರೀ ತ್ರೀ ಬೈ ಟು ಟು ಟೂ ಗೇಟ್ ಕ್ಯಾನ್ಸಲ್ ಟು ಮೀನಿಂಗ್ ಈಸ್ ತ್ರೀ ಸೊ ದಟ್ ಈಸ್ ದೆಸ್ ಇನ್ಫಿನಿಟಿ ವ್ಯಾಲ್ಯೂ ಈಸ್ ತ್ರೀ ಸ್ನೇಹಿತರೆ ಇಲ್ಲಿವರೆಗೂ ನಾವೇನು ಮಾಡಿದ್ರಿ ಟೆಸ್ಟ್ ಹದಿನಾಲ್ಕು ಥರ ಪರಿಹಾರಗಳನ್ನು ಬಿಡಿಸಿದ್ದೀವಿ ಸೊ ಮುಂದಿನ ತರಗತಿಯಲ್ಲಿ ಟೆಸ್ಟ್ ಹದಿನೈದರ ಪರಿಹಾರಗಳನ್ನು ಬಿಡಿಸುವಂಥ ಪ್ರಯತ್ನವನ್ನು ಮಾಡಿಲ್ಲ ಸೊ ಅದೇ ರೀತಿ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಹಾಗೆ ಗ್ರೂಪ್ ಲಿಂಕ್ ಮತ್ತು ಯೂಟ್ಯೂಬ್ ಲಿಂಕನ್ನು ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಧನ್ಯವಾದಗಳು